వీలియోర్ bro 5 Korean sweat shirt just 999 rupees కే ఇస్తున్నారు. మన KGF first cost లో ఉన్న బ్రాండ్ వాళ్ళు Christmas and new year offer గా కిడ్స్, మెన్, ఉమెన్ క్లాత్స్ మీద ఫ్లాట్ 50% ఆఫర్ ఇస్తున్నారు. 3 shirts 999, 2 denim pants 999, 4 crop tops 999, 3 hoodies 999 అనే ఆఫర్ మీద ఆఫర్ ఇస్తున్నారు. అది మాత్రమే కాదు, ఈ అంగడిలో మీరు ఏ shirt and pant combo pick చేసినా జస్ట్ 899 రూపీస్ కే ఇస్తున్నారు. ఇంత తక్కువగా ఇస్తున్నారు, క్వాలిటీ ఉంటుందా అనుకోకండి, క్వాలిటీలో కాంప్రమైజ్ కాకుండా పక్కాగా ఇస్తున్నారు. క్రిస్మస్ అండ్ న్యూ ఇయర్ కి మంచి డ్రెస్ కలెక్షన్ కోసం చూస్తుంటే తప్పకుండా బ్రాండ్ యాప్ విజిట్ చేయండి. Thank you.
Happy Christmas, happy new year ಅಂತ ಹೇಳಿ.
ಕ್ರಿಸ್ಮಸ್ ಬರ್ತಾ ಇದೆ ಮತ್ತು ನ್ಯೂ ಇಯರ್ ಬರ್ತಾ ಇದೆ. ಎಲ್ರಿಗೂ happy Xmas and happy new year to all.
ಸಮಸ್ತ KGF ಜನತೆಗೆ 25ನೇ ತಾರೀಕು ಏನು ಕ್ರಿಸ್ಮಸ್ ಇದೆ, ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು JCBಯನ್ನು ಕಳ್ಸಿಕೊಟ್ಟಿದ್ದೀವಿ ಎಲ್ಲ ವಾರ್ಡ್ಗೆ. ಮತ್ತು ಪರ್ಟಿಕ್ಯುಲರ್ಸ್ ಯಾರಿಗೆ ತುಂಬ ಟ್ರೋಜನ್ ಆಗಿರ್ಬೇಕಂತ ಅವ್ರಿಗೆ ಕೇಳಿ, ಫಸ್ಟು ಅವ್ರ ಕೌನ್ಸಿಲರ್ ಹತ್ರ ಕೇಳಿ ನಾವು ಕಳಿಸಿಕೊಟ್ಟಿದ್ದೀವಿ. ಯಾಕೆಂದ್ರೆ ಒಂದು ತಿಂಗಳಾಗಿ ನಾವು ಅದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾವು ಕಮಿಷನರು ಮತ್ತು ವೈಸ್ ಪ್ರೆಸಿಡೆಂಟು ನಾವೆಲ್ಲ ಫಸ್ಟ್ ಮೀಟಿಂಗ್ನಲ್ಲಿ MLA ಹತ್ರ ಕೇಳಿದ್ದೀವಿ. ಮೇಡಮ್ MLA Roopakala Shashidhar ಅವರು ಫಸ್ಟ್ ಹಂಗೆ ಮಾಡಿ ಎಂದು ಹೇಳಿದರು. ಅದಕ್ಕೋಸ್ಕರ ನಾವು ಈ ದಿನ ಸ್ವಲ್ಪ ಲೇಟ್ ಆಯಿತು JCB ಬರೋಕ್ಕೆ, ಮತ್ತು ಬಂತು. ಇವಾಗಲೂ ನಾವು ಕಳಿಸಿಕೊಟ್ಟಿದ್ದೀವಿ. ಯಾಕೆಂದರೆ ಮೈನಿಂಗ್ ಏರಿಯಾನಲ್ಲಿ ತುಂಬ ಓಪನ್ ಏರಿಯಾಸ್ ಇದೆ, ಅದು ಪ್ಲಾಂಟ್ಸ್ ಬುಷಸ್ ಎಲ್ಲ ಜಾಸ್ತಿ ಇದೆ. ಅದಕ್ಕೋಸ್ಕರ ಫಸ್ಟ್ ಮೈನಿಂಗ್ ಏರಿಯಾ ಕಳ್ಸಿಕೊಟ್ಬಿಟ್ಟು ಮಿಕ್ಸ್ ಮಾಡಿ ಕಳ್ಸಿಕೊಟ್ಟಿದ್ದೀವಿ ನಾವು. ಅದು ಇದು ಫಸ್ಟ್ ಹಬ್ಬ ಬರುತ್ತೆ ಮತ್ತು ಕ್ಲೆನ್ಲಿನೆಸ್ ಇರಬೇಕು ಅಂತ ನಾವು ಕಳ್ಸಿಕೊಟ್ಟಿದ್ದೀವಿ. ಇದು ಒಂದು ತಿಂಗಳಿಂದ ನಾವು ಪ್ಲ್ಯಾನ್ ಮಾಡಿದ್ದೀವಿ ಮತ್ತು ನಮ್ಗೆ ಸಿಕ್ಕಿಲ್ಲ JCB. ಇವತ್ತು ನಮ್ಗೆ ಸಿಕ್ಕಿತ್ತು, ಕಳ್ಸಿಕೊಟ್ಟಿದ್ದೀವಿ ಎಲ್ಲ ಕೌನ್ಸಿಲರ್ಗೆ. ಮತ್ತು ಹಬ್ಬ ಕ್ರಿಸ್ಮಸ್ ಹಬ್ಬ ಬರುತ್ತೆ ಮತ್ತು ನ್ಯೂ ಇಯರ್ ಬರುತ್ತೆ. ಎಲ್ರಿಗೂ ವಿಶಸ್ ಮಾಡಿ ಮತ್ತು happy Christmas, happy new year ಅಂತ ಹೇಳಿ ನಾವು ಮೇಡಮ್ಗೆ ತುಂಬ ಧನ್ಯವಾದಗಳು ಹೇಳಿಬಿಟ್ಟು ಈ ಮಾತನ್ನು ನಾನು ಮುಗಿಸ್ತೀನಿ. ಅವೇರ್ನೆಸ್ ಕೊಡ್ತಾ ಇದ್ದೀನಿ ಎಲ್ರಿಗೂ. ಎರಡು ಕೈ ಕೂಪಿ ನಾನು ಕೇಳಿರೋದು, ದಯವಿಟ್ಟು ಕಸಗಳೆಲ್ಲ ಗಾಡಿನಲ್ಲಿ ಹಾಕ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ನಮ್ಮೂರು ಚೆನ್ನಾಗಿರ್ಬೇಕಂದ್ರೆ ನಾವು ಫಸ್ಟ್ ಇಂಡಿವಿಜುವಲ್ ಆಗಿ ಕ್ಲೆನ್ಲಿನೆಸ್ ಹೇಗೆ ಮೇಂಟೈನ್ ಮಾಡಬೇಕಂತ ನಾವು ಮಾಡಬೇಕು. ಗಾಡಿಗಳು ಬರ್ತಾ ಇದೆ, ಗಾಡಿನಲ್ಲಿ ಹಾಕಿ ಮತ್ತು ಇಲ್ಲಿ ಅಲ್ಲಿ ಬಿಸಾಕಬಾರದು.
ನಾವು ಕ್ಲೆನ್ಲಿನೆಸ್ ಎಷ್ಟು ನಮ್ಗೆ ಮುಖ್ಯ ಹೆಲ್ತಿಗೆ ಅಂತ ನಿಮ್ಗೆ ಗೊತ್ತು. ನೀವೇ ಕೋಆಪ್ರೇಟ್ ಮಾಡಿದ್ರೆ ನಾವು ಮುನ್ಸಿಪಲ್ ಸೈಡಿಂದ ಇನ್ನೂ ಜಾಸ್ತಿ ನಮ್ಗೇನನ್ನು ಬೆನಿಫಿಟ್ಸ್ ಬರ್ತಾ ಇದೆ ಅದು ನಾವು ಮಾಡ್ಕೊಡ್ತೀವಿ. ಪಬ್ಲಿಕ್ಗೆ ಒಂದೇ ಒಂದು ನಾನು ಮಾತು ಕೇಳ್ತೀನಿ, ದಯವಿಟ್ಟು ಕಸಗಳನ್ನು ಇಲ್ಲಿ ಅಲ್ಲಿ ಬಿಸಾಕಬಾರ್ದು ಅಂತ. ಇದನ್ನು ನೀವು ದಯವಿಟ್ಟು ಮನಸ್ಸಿನಲ್ಲಿ ಇಟ್ಕೊಂಡು, ಇದು ನನಗೆ ಇಲ್ಲ, ಇಲ್ಲ ಬೇರೆ ಯಾರಿಗೂ ಇಲ್ಲ, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನೀವೇ ಇದು ಒಂದು ಇನಿಷಿಯೇಟಿವ್ ಆಗಿ ಇಂಪಾರ್ಟೆನ್ಸ್ ಕೊಟ್ಟು ಕಸಗಳನ್ನು ಗಾಡಿ ಬರುತ್ತೆ ಮತ್ತು ಡಸ್ಟ್ಬಿನ್ಸ್ ಅಲ್ಲಲ್ಲಿ ಹಾಕಿದ್ದಾರೆ ಅದನ್ನಲ್ಲಿ ಬಿಸಾಕಬೇಕು ಎಂದು ಕೇಳಿಬಿಟ್ಟು ನಾನು ಈ ಮಾತನ್ನು
ಎಲ್ರಿಗೂ ನಮಸ್ಕಾರ. ಇವತ್ತು ಅದೇ JCB ಕೆಲಸ ಆರಂಭ ಆಗಿದೆ. ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಎಲ್ಲ ಕೌನ್ಸಿಲರ್ಸು ಅವರು ರಿಕ್ವೆಸ್ಟ್ ಮಾಡಿದ್ರು, ಈ ಥರ ನಮ್ಮ ವಾರ್ಡ್ಗಳಲ್ಲಿ ಬುಷಸ್ ಎಲ್ಲ ಬೆಳೆದಿದೆ ಅಂತ. ಅದಕ್ಕೋಸ್ಕರ MLA ಮುಂದೆನ ತೀರ್ಮಾನ ತಗೊಂಡು ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಅವರು ಮಾತು ಕೊಟ್ಟಿದ್ದರು, ಒಂದೊಂದು ವಾರ್ಡ್ಗೆ 3-3 ದಿವಸ JCB ಇದಾಗಬೇಕಂತ, ಓಡಿಸ್ಬೇಕಂತ. ಆ ಕೆಲಸ ಇವತ್ತು ಪ್ರಾರಂಭ ಆಗಿದೆ. ಅದರಿಂದ MLA ಅವ್ರಿಗೂ ಮತ್ತು ಅಧ್ಯಕ್ಷರಿಗೂ ಮತ್ತು ನಮ್ಮ ಕಮಿಷನರ್ ಅವ್ರಿಗೂ ಎಲ್ರಿಗೂ ಧನ್ಯವಾದ. ನಮ್ಮ ಊರು ಕ್ಲೀನ್ ಆಗಬೇಕು, ಕ್ಲೀನಾಗಿರಬೇಕು. ಇನ್ನೊಂದೇನೆಂದರೆ, ಕೌನ್ಸಿಲರ್ಸು JCB ಬಂದಿದೆ ಅಂತ ಅವ್ರ ಪಾಡಿಗೆ ಇದ್ದರೆ ಕೆಲಸಗಳಾಗಲ್ಲ. JCB ಹಿಂದೆ ಇದ್ದು ಅವ್ರ ಕೆಲಸಗಳು ತಗೋಬೇಕು. ಯಾವ ಟೈಮಿಗೆ ಬರ್ತಾರೆ, ಯಾವ ಟೈಮಿಗೆ ಹೋಗ್ತಾರೆ ಅಂತ ಅವ್ರ ಹತ್ರ ಸೈನ್ ಮಾಡಿ ಅದನ್ನೆಲ್ಲ ಕರೆಕ್ಟಾಗಿ ಕೌನ್ಸಿಲರ್ಸ್ ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು. JCB ಬಂತು, ಕ್ಲೀನ್ ಆಯಿತು ಅಂತೆಲ್ಲ ಬಿಡಬಾರ್ದು. ಇವರು ಹಿಂದೆ ಇದ್ದು ಅದು ಕೆಲಸ ನೀಟಾಗಿ ಮಾಡಿಸ್ಕೋಬೇಕು ಅಂತ ನಮ್ಮದು ಇದೆ.
ನಮಸ್ಕಾರ. ಈಗಾಗಲೇ ತಾವು ನೋಡಿದ್ದೀರಾ, ಏನು JCB ಬಂದಿತ್ತು, ಅದು ಎಲ್ಲ ವಾರ್ಡ್ಗೆ ಹಂಚಿಕೆ ಮಾಡಿದ್ದೀವಿ. ಕಾರಣ ಇಷ್ಟೇ, ನಮ್ಮಲ್ಲಿರುವಂಥ JCB ಇಷ್ಟು ದೊಡ್ಡ ಊರು, ಆಲ್ಮೋಸ್ಟ್ ಅಲ್ಲಿ 60 ಸ್ಕ್ವೇರ್ ಕಿಲೋಮೀಟರ್ ಇರುವಂಥ ಊರು. ಮೇನಾಗಿ ನಮಗೆ BGML ಏರಿಯಲ್ಲಿ ನಮಗೆ ಕಂಪ್ಲೇಂಟ್ ಬರ್ತಿತ್ತು, ಏನು ಗಿಡ ಗಂಟಿ ಬಳ್ಳಿ ಎಲ್ಲ ಜಾಸ್ತಿ ಬೆಳೆದೈತೆ, ಹಾವು ಕಾಟ ಹಾವುದು ಉಪಟಳ ಇದೆ ಅಂತ ಕ್ಲೀನ್ ಮಾಡಿಕೊಡಿ ಅಂತ ಸುಮಾರು ಮನವಿ ಮಾಡಿದರು. ನಾವು ಮಾಡ್ತಿದ್ವಿ, ಬಟ್ ಎಲ್ಲೋ ಅದು ನಾವು ಮಾಡ್ತಿರೋ ಪೇಸ್ಗೆ ಅಲ್ಲಿರುವಂಥ ಗಿಡಗಳು ತುಂಬ ಬೇಗ ಬೆಳೀತಾ ಇದ್ವು, ಶರವೇಗವಾಗಿ ಬೆಳೀತಾ ಇದ್ವು. ಇದರ ಸಲುವಾಗಿ ಲಾಸ್ಟ್ ಕೌನ್ಸಿಲ್ ಪಾರ್ಟಿ ಮೀಟಿಂಗಲ್ಲಿ ತೀರ್ಮಾನ ಮಾಡಂತೆ ಎಲ್ಲ ವಾರ್ಡ್ಗಳಿಗೆ JCB ಕಳ್ಸೋಣ, ಅದು ಒಟ್ಟಿಗೆ ಕಳ್ಸೋಣ ಅಂತ. ಇದೇನಾಗುತ್ತೆ, ಒಂದು ವಾರ್ಡಿಗೆ JCB ಕಳಿಸಾದ್ಮೇಲೆ ಅವ್ರಿಗೆ ಮತ್ತೆ ರೊಟೇಷನ್ ಬಂದಾಗ 35 ದಿನ ಆಗುತ್ತೆ. 35 ದಿನಕ್ಕೆ ಮತ್ತೆ ಕಸ ಕಡ್ಡಿ ಎಲ್ಲ ಜಾಸ್ತಿ ಬೆಳೆದಿರುತ್ತೆ. ಆಗ ಮಾಡೋದು ಬೇಡ, ಎಲ್ಲ ವಾರ್ಡಿಗೆ ಈಕ್ವಲ್ ಆಗಿ ಒಂದು 7 ಡೇಸ್ ಗ್ಯಾಪ್ ಒಳಗಡೆ, ಈ 7 ಡೇಸ್ ಒಳಗಡೆ ಎಲ್ಲ ಮಾಡೋಣ ಅಂತ ಕಾರ್ಯಪ್ರವೃತ್ತ ಮಾಡಿದ್ವಿ. ನಾವು ಆವಾಗಲೇ ಕೇಳ್ದಂಗೆ ಇದು ನಗರಸಭೆ ಅನುದಾನದಲ್ಲಿ ಕೈಗೆತ್ತಿಕೊಳ್ತಾ ಇದ್ದೀವಿ.
ಏನು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ ಸಾರ್ವಜನಿಕರಿಗೆ ದಯವಿಟ್ಟು ನಮ್ಮ ನಗರಸಭೆ ಜೊತೆ ಸಹಕಾರ ಮಾಡಿ. ನಾವೇನು ಕಾಂಪೋಸ್ಟ್ ಪಿಟ್ಸ್ ಮಾಡಿದ್ದೀವಿ, ಕಾಂಪೋಸ್ಟ್ ಪಿಟ್ಸಲ್ಲಿ ಒಳಗಡೆ ಹಾಕುವಂಥದ್ದು ಕಸನ ಹೊರಗಡೆ ಹಾಕ್ತಾ ಇದ್ದಾರೆ. ಎಲ್ಲೋ ನಮಗೆ ಬೇಜಾರು ಅನಿಸುತ್ತೆ ಆ ವಿಚಾರವಾಗಿ. ತಾವು ಸಹಕಾರ ಕೊಟ್ಟರೆ ಇನ್ನಷ್ಟು ಶುದ್ಧವಾಗಿ ಪರಿಶುದ್ಧವಾಗಿ ನಾವು ಇಡ್ತೀವಿ ಅಂತ ತಮ್ಮ ಮುಖಾಂತರ ಹೇಳಲು ಇಚ್ಛೆ ಪಡ್ತೀನಿ.
ಸರ್, ಈಗ ಕಾಂಪೋಸ್ಟು ಏನು ಹೇಳ್ತೀರಾ, ಹಿಂದೆ ಅದನ್ನು ತೆಗೆದುಹಾಕಿದ್ರು, ಬೇಡ ಇರಬಾರ್ದು ಹಾಗೆ ಅಂತ ಹೇಳಿ, ಮತ್ತೆ ಅದನ್ನು ಪ್ರಾರಂಭ ಮಾಡಿದ್ದೀರಾ? ಯಾತಕ್ಕಾಗಿ ಮತ್ತೆ ಪ್ರಾರಂಭ ಮಾಡಿದ್ದೀರಾ ಸರ್?
ಇಲ್ಲ, ಕಾಂಪೋಸ್ಟ್ ಪಿಟ್ಸ್ ಅನ್ನೋವಂಥದ್ದು, ಇಲ್ಲ, ಕಾಂಪೋಸ್ಟ್ ಪಿಟ್ಸ್ ಅನ್ನೋದು ಈಗ ಸರ್ಟಿಫೈಡ್ ಕಾನ್ಸೆಪ್ಟ್.
ಕಾನ್ಸೆಪ್ಟೇ ಅದನ್ನು ತೆಗೆದುಹಾಕಿದಿರಿ
ತಾವು ಇಂಡೋರ್ ಮಹಾನಗರ ಪಾಲಿಕೆ ಆಗಿರ್ಬೋದು, ಬೇರೆ ಮಹಾನಗರ ಪಾಲಿಕೆ ಆಗಿರುವಂಥದ್ದು. ಏನು ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಡಿಸೆಂಟ್ರಲೈಸ್ಡ್ ಆಗಿ ನಾವು ಆಲೋಚನೆ ಮಾಡುವಂಥ ಹಂತದಲ್ಲಿ ಫಸ್ಟ್ ಹೆಂಗಿತ್ತು, ಮನೆ ಸಂಖ್ಯೆ ಕಡಿಮೆ ಇತ್ತು, ಜನಸಂಖ್ಯೆ ಕಡಿಮೆ ಇತ್ತು. ಆಗ ಕಸ ಉತ್ಪತ್ತಿ ಆಗ್ತಿರೋದೆಲ್ಲ ಒಂದೇ ಕಡೆ ಶೇಖರಣೆ ಆಗ್ತಿತ್ತು. ಬಟ್ ಆಗ್ತಿಲ್ಲ, ಜನಸಂಖ್ಯೆ ಜಾಸ್ತಿ ಆಗಿದೆ, ಮನೆಗಳು ಜಾಸ್ತಿ ಆಗಿದೆ, ಈಗ ಕಸ ಉತ್ಪತ್ತಿ ಕೂಡ ದುಪ್ಪಟ್ಟಾಗಿದೆ. ಒಂದು 65 TPD ಅಷ್ಟು ಕಸ ಈ ಊರಲ್ಲಿ ಸಂಗ್ರಹಣೆ ಆಗ್ತಾ ಇದೆ. ನೀವು ಒಂದು 10 ವರ್ಷ ಹಿಂದ್ಗಡೆ ನೋಡಿದ್ರೆ ಆ ಕಸ 30-32 ಟನ್ TPD ಅಷ್ಟು ಉತ್ಪತ್ತಿ ಆಗ್ತಿತ್ತು. ಡಿಸೆಂಟ್ರಲೈಸ್ಡ್ ನಾವು ಡಿಸೆಂಟ್ರಲೈಸ್ಡ್ ಆಗಿ ಸೊಲ್ಯೂಷನ್ಸ್ ಕಂಡ್ಕೋಬೇಕಾಗಿದ್ದರಿಂದ ಅದನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಅದು ನಿಯಮಬದ್ಧವಾಗಿದೆ, ಅದೇನು ಅದೇ ಸಮಸ್ಯೆ ಏನಿಲ್ಲ. ಅದು
ಸರ್. ಈಗ
JCBಗಳು ಎಷ್ಟು ದಿನ ಹೋಗುತ್ತೆ ಸರ್ ಒಂದು ವಾರ್ಡ್ಗೆ?
3 ದಿನ ಹೋಗುತ್ತೆ, ಅಂದ್ರೆ ರೊಟೇಷನ್ ಅಲ್ಲಿ ಹೋಗುತ್ತೆ. ಒಂದೇ ವಾರ್ಡ್ಗೆ 3 ದಿನ ಹೋಗೋದಿಲ್ಲ. ಕೆಲವೊಂದ್ ಕಡೆ ರಿಕ್ವೈರ್ಮೆಂಟ್ ಕಡಿಮೆ ಇರುತ್ತೆ, ಕೆಲವೊಂದ್ ಕಡೆ ಜಾಸ್ತಿ ಇರುತ್ತೆ. ಹಬ್ಬದ ವಾತಾವರಣ ಇರೋದ್ರಿಂದ ಸಹಜವಾಗಿ ಎಲ್ಲರೂ ಕೇಳ್ತಾರೆ, ನಮ್ಗೆ ಒಂದಿನ ಕೊಟ್ಟು ಮತ್ತೆ ನೀವು ಹಬ್ಬ ಆದ್ಮೇಲೆ ಮಾಡ್ಕೊಳ್ಳಿ ಅಂತ. ಅದು ಪ್ರೆಸಿಡೆಂಟ್ ಅವರು ವೈಸ್ ಪ್ರೆಸಿಡೆಂಟ್ ಕೋಆರ್ಡಿನೇಷನ್ ಅದು ಮತ್ತೆ ನಾನು ಮುಂದಾಳತ್ವ ವಹಿಸ್ತೀವಿ. ಎಲ್ಲಿ ನಮಗೆ ರಿಕ್ವೈರ್ಮೆಂಟ್ ಇದೆ, ಎಲ್ಲಿ ನಿಜವಾಗ್ಲೂ ನೆಸೆಸಿಟಿ ಇದೆ ಅಲ್ಲಿ ಕಳಿಸ್ಕೊಡ್ತೀವಿ.
ಸರ್, ಇದು ಹಬ್ಬದ ಪ್ರಯುಕ್ತವಾಗಿಯೇ ಮಾಡ್ತಾರಂತ ಅಥವಾ ಮಾಮೂಲಾಗಿ ಇದನ್ನ ಮಾಡಬೇಕು ಹಾಗೆ?
ಇಲ್ಲ, ಹಬ್ಬದ ಹಬ್ಬದ ಪ್ರಯುಕ್ತನೂ ಅನ್ಬಹುದು. ತಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ 25ನೇ ತಾರೀಕು ತುಂಬಾ ದೊಡ್ಡ ಮಟ್ಟದಲ್ಲಿ ಕಸ ತುಂಬಾ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಎಲ್ಲರೂ ಕೇಳೋವಂಥದ್ದು. ಇವಾಗ ನಾವು ಮಾಡುವಂಥದ್ದು ಕೆಲಸ ಒಂದು ವರ್ಷವರೆಗೂ ನಮಗೇನು ಸಮಸ್ಯೆ ಆಗೋದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಮೇನ್ ತಾವು ನೋಡ್ದಂಗೆ BGML ಏರಿಯಾದಲ್ಲಿ 10-12 ಫೀಟ್ ಗಿಡಗಳು ಬೆಳೆದಿರ್ತವೆ. ಅದು ಎಲ್ಲ ಮುಳ್ಳು ಗಿಡಗಳೇ, ಏನು ಪ್ರಯೋಜನ ಇಲ್ಲದೆ ಆದಂಥ ಗಿಡಗಳು. ಆ ಗಿಡಗಳನ್ನ ತೆರವು ಮಾಡಿಸ್ದ್ರಲ್ಲಿ ಎಲ್ಲ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಫೇಸ್ 4ಅಲ್ಲಿ ನಮ್ಗೆ ಆಲ್ಮೋಸ್ಟ್ 19 ಕ್ರೋರ್ಸ್ ವರ್ಕ್ ಇತ್ತು, 19 ಕ್ರೋರ್ಸ್ದು. ಈಗ ಸದ್ಯಕ್ಕೆ ಪ್ರೋಗ್ರೆಸ್ಸಲ್ಲಿ 7 ಕ್ರೋರ್ಸ್ ಇದೆ. ಹಿಂದೆ ನಾವು ಮೀಟಿಂಗ್ ಮಾಡಿದಾಗ, ನಗರಸಭೆದು ಫಸ್ಟ್ ಮೀಟಿಂಗ್ ಮಾಡಿದಾಗ ಎಲ್ಲ ವಾರ್ಡ್ಸಲ್ಲಿ ಎಲ್ಲಿ ರೋಡ್ಸು ಇನ್ಫ್ರಾಸ್ಟ್ರಕ್ಚರ್ದು ಪ್ರಪೋಸಲ್ ತೊಗೊಂಡಿದ್ರು. ಆಲ್ಮೋಸ್ಟ್ ಅದು 2 ಇಯರ್ಸ್ ಕೂಡ ಆಗಿತ್ತು. ಯಾರು ಮೇನ್ ಕಂಟ್ರಾಕ್ಟರ್ ಇದ್ದರು ಅವರು ಇನ್ ಟೈಮ್ ಕೆಲಸ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅವರು ಇನ್ ಟೈಮ್ ಕೆಲಸ ಮಾಡೋಕ್ಕಾಗಿಲ್ಲ ಮೇನ್ ಕಂಟ್ರಾಕ್ಟ್ರು ಅಂತ ನಾವು ನೋಡಿದಾಗ, ಅವರು ಬೇರೆ ಬೇರೆ ಜಾಗದಲ್ಲಿ ಕೋಲಾರ ಮತ್ತು ಹೊಸಕೋಟೆ, ದೊಡ್ಡಬಳ್ಳಾಪುರ ಆ ಥರ ನಮ್ಮ ಥರ ನಗರಸಭೆ ಅನ್ನೋವಂಥ 5-6 ಜಾಗದಲ್ಲಿ ಅವರು ಟೆಂಡರ್ನ ಪಾರ್ಟಿಸಿಪೇಟ್ ಮಾಡಿದ್ರಿಂದ ನಾವು ಅವ್ರ ಹತ್ರ ಇನ್ ಟೈಮ್ ಕೆಲಸ ತೊಗೊಳಕ್ಕಾಗಲಿಲ್ಲ.
ಹೊಸಕೋಟೆ, ದೊಡ್ಡಬಳ್ಳಾಪುರ.
6 ಮಂತ್ಸ್ ಒಳಗಡೆ, 9 ಮಂತ್ಸ್, 12 ಮಂತ್ಸ್ ಒಳಗಡೆ ಅವರು ಕೆಲಸ ಮಾಡಬೇಕಂತ ಆ್ಯಕ್ಚುಲಿ ಅಗ್ರಿಮೆಂಟ್ ಆಗಿದ್ದಿದ್ದು. ಸೊ ಬೇರೆ ಬೇರೆ ಕಾರಣದಿಂದನೂ ಅದು ಡಿಲೇ ಆಗಿತ್ತು. ನಗರಸಭೆ ಹಿಂದಿನ ಅಧ್ಯಕ್ಷರು ಏನು ಒಳ್ಳಲ್ಲವರು ಹೇಳ್ತಾ ಇದ್ರಲ್ವ, ಇಷ್ಟು ಕಾಲಾವಕಾಶ ತಗೊಂಡ್ರು ಯಾಕಾಗಿಲ್ಲ ಅಂತಂದ್ಬಿಟ್ಟು, ಅವರು ಆ ಕಾರಣಗಳನ್ನ ಹೇಳ್ಕೊಂಡು ಬಂದಿದ್ದಕ್ಕೆ ನಾವು ಲಾಸ್ಟ್ 3 ಮಂತ್ಸಿಂದ ಒಂದು ಪ್ರೋಸೆಸ್ ಮಾಡಿ ಅವರಿಗೆ ಒತ್ತಾಯ ಮಾಡಿ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತೀವಿ ಅಂತೆಲ್ಲ ಹೆದರಿಸಿ ತುಂಬ ಅವ್ರನ್ನ ಒತ್ತಾಯ ಮಾಡಾದಮೇಲೆ ಈಗ ನಾವು ನಮ್ಮ KGFಲ್ಲೇ ಸಬ್ ಕಾಂಟ್ರಾಕ್ಟನ್ನ ಕೊಡಿಸುವಂಥದ್ರಲ್ಲಿ ಯಶಸ್ವಿ ಆಗಿದ್ದೀವಿ. ಆಲ್ಮೋಸ್ಟ್ ಜಾನ್ವರಿ 1 ಮಂತ್ ಅವ್ರು ಟೈಮ್ ಕೇಳ್ತಾ ಇದ್ದಾರೆ. ಅದರ್ವೈಸ್ ಜಾಯಿಂಟ್ venture ಮಾಡಿದ್ದೀವಿ.
JV ಮಾಡಿದ್ವಿ ಮೇಡಮ್, ಜಾಯಿಂಟ್ ವೆಂಚರ್.
ಜಾಯಿಂಟ್ ಮೈನ್ ಕಾಂಟ್ರಾಕ್ಟರ್ ಅವರೇ ಇರ್ತಾರೆ, ಬಟ್ ಅವ್ರು ಕೆಲಸ ಮಾಡಲ್ಲ. ಬಟ್ ನಮ್ಮ KGFಲ್ಲಿರೋ ಕಾಂಟ್ರಾಕ್ಟರ್ಸ್ ಜೊತೆ ಜಾಯಿಂಟ್ ವೆಂಚರ್ ಮಾಡಿ ಮಿಕ್ಕಿದ ಎಲ್ಲ ಕೆಲಸ ಏನು ಪೆಂಡಿಂಗ್ ಇದೆ, ಆನ್ ಗೋಯಿಂಗ್ ವರ್ಕ್ಸ್ ಜೊತೆಯಲ್ಲಿ ಸೇರಿ ಈಗ ಒಂದು 5-6 ಕ್ರೋರ್ಸ್ದು ಕೆಲಸ ಶುರುವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆನೂ ಸೇರಿ ಟೋಟಲ್ 19 ಕ್ರೋರ್ಸ್ ಇನ್ನು ಪೆಂಡಿಂಗ್ ಇರುವಂಥ 13-14 ಕ್ರೋರ್ಸ್ದು ಕೆಲಸನೂ ಜಾಯಿಂಟ್ ವೆಂಚರಲ್ಲಿ ಇಲ್ಲೇ KGFಲ್ಲಿರುವಂಥ ಲೋಕಲಲ್ಲಿರುವಂಥ ಕಾಂಟ್ರಾಕ್ಟರ್ಸು ಕೆಲಸ ಮಾಡ್ತಾರೆ. ಫೆಬ್ರವರಿ ಸೆಕೆಂಡ್ ವೀಕ್ ಅಷ್ಟರಲ್ಲಿ ನಾವೆಲ್ಲ ಕೆಲಸ ಕಂಪ್ಲೀಟ್ ಮಾಡ್ತೀವಿ ಅಂತ ಆ ಅಗ್ರಿಮೆಂಟ್ಗೆ ನಮ್ಮ ಜೊತೆ ಅವರು ಆ ಕಮ್ಯುನಿಕೇಷನ್ಸ್ಗೆ ಅವರು ಒಪ್ಕೊಂಡ್ಮೇಲೆ ನಾವು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಏನು ಎಲ್ಲ ವಾರ್ಡ್ಸಲ್ಲಿ, ಇಂಡಿವಿಜುವಲ್ ವಾರ್ಡ್ಸಲ್ಲಿ ರೋಡ್ಸ್ ಇದೆ, ಮೇಜರಾಗಿ ರೋಡ್ಸು, ಡ್ರೈನ್ಸು ಜಾಸ್ತಿ ಕೆಲಸ ಇರುವಂಥದ್ದು. ಆಲ್ಮೋಸ್ಟ್ ಅದೇ ಒಂದು 12 ಕ್ರೋರ್ಸ್ ಇದೆ, 12.5 crores ಬರೀ ರೋಡು, ಡ್ರೈನು ಈ ಥರ ಇನ್ಫ್ರಾಸ್ಟ್ರಕ್ಚರೇ ಇರೋದ್ರಿಂದ ಅದನ್ನು ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಬೈ ಫೆಬ್ರವರಿ ಎಂಡ್ ನಾವು ಈ ಕೆಲಸ ಎಲ್ಲ ಯಾರಿಗೆ ನಾವು ಜಾಯಿಂಟ್ ವೆಂಚರಲ್ಲಿ ಕೆಲಸ ಕೊಟ್ಟಿದ್ದೀವಿ ಅವ್ರ ಹತ್ರ ಕೆಲಸ ತಗೊಳ್ಳೋ ಅಂಥ ಕೆಲಸ ಮಾಡ್ತೀವಿ.
ಹೌದು madam.
ಫಾಸ್ಟ್ ಟ್ರ್ಯಾಕಲ್ಲಿ ಅದನ್ನು ಫಾಲೋ ಅಪ್ ಮಾಡ್ತಾರೆ ಕಮಿಷ್ನರು, AW. ಮತ್ತು ಎಲ್ಲ ವಾರ್ಡ್ಸಲ್ಲಿ 35 ವಾರ್ಡ್ಸಲ್ಲಿ ಕೆಲಸ ಇನಿಷಿಯೇಟ್ ಆದಾಗ ನಾನು ಅಲ್ಲಿನ ನಗರಸಭೆ ಸದಸ್ಯರು, ಅಧ್ಯಕ್ಷರು ಆ ಜಾಗನ ಬಂದು ವಿಸಿಟ್ ಮಾಡಿ ಆ ವರ್ಕ್ ಸೂಪರ್ವಿಷನ್ ಮಾಡ್ತೀವಿ. ಸೊ ಬೈ this ಏನು ಇಷ್ಟು ದಿನವೂ ಕೌನ್ಸಿಲರ್ಸ್ಗೆ ಅದು ಒಂದು ಆತಂಕ, ಗೊಂದಲ, 2 ವರ್ಷ 1.5 ವರ್ಷದಿಂದ ಕೆಲಸ ಆಗಿಲ್ಲ ಅಂತ ಪದೇ ಪದೇ ಅದು ಒಂದು ಬೇಜಾರನ್ನ ಎಕ್ಸ್ಪ್ರೆಸ್ ಮಾಡ್ತಾಯಿದ್ರು. ಹಿಂದೆನೂ ಕೂಡ ನಾವು ಅದ್ರ ಪ್ರಯತ್ನ ಮಾಡ್ತಾಯಿದ್ವಿ. ಜಾಸ್ತಿ ಅದನ್ನು ಮೀಟಿಂಗಲ್ಲಿ ಪದೇ ಪದೇ ಹೇಳ್ತಾ ಇದ್ದಿದ್ದರಿಂದ ಅದನ್ನು ಇಟ್ಕೊಂಡು ನಾವು ಒತ್ತಾಯ ಮಾಡಿ ಈ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದು ನಾನು ಅಂದ್ಕೊಂಡಿರೋ ಪ್ರಕಾರ ನಾವೊಂದು 2 ಮಂತ್ಸ್ ಒಳಗಡೆ ಎಲ್ಲ ಕೆಲಸ ಆಲ್ಮೋಸ್ಟ್ 20 ಕ್ರೋರ್ಸ್ ಕೆಲಸ ನಮಗೆ KGF ನಗರ ಭಾಗದಲ್ಲಿ ಎಲ್ಲ ವಾರ್ಡ್ಸಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ಅಂತ ನಾವು ಪ್ರಪೋಸಲ್ ತೊಗೊಂಡಿರೋವಂಥ ಎಲ್ಲ ಕೆಲಸ ಇನ್ ಟೈಮಲ್ಲಿ ನಾವು ಕಂಪ್ಲೀಟ್ ಮಾಡಿಸ್ತೀವಿ. This is my promise. ಇದನ್ನು ನಾವು ಮಾಡೇ ಮಾಡ್ತೀವಿ ಆ ಕೆಲಸ. ಅದ್ರ ಜೊತೆಯಲ್ಲಿ 24th of December ನಮ್ಮದು ಲೈಟಿಂಗ್ ಫೆಸ್ಟಿವಲ್ ಅಂತ ಕಂಪ್ಲೀಟ್ KGF 10 kilometres ಏನು ನಾವು 8 ಕ್ರೋರ್ಸಲ್ಲಿ ಲೈಟಿಂಗ್ಗೆ ಪ್ರಾವಿಷನ್ ಮಾಡಿದ್ವಿ, 7.6 ಅಥವಾ 8 ಕ್ರೋರ್ಸ್,
4.4 4.26 madam.
4.26.
4.26 ಕ್ರೋರ್ಸ್ದು ಏನು ಲೈಟಿಂಗ್ಗೆ ಪ್ರಾವಿಷನ್ ಮಾಡಿದ್ವಿ ಅರೌಂಡ್ 9 to 10 kilometres. ಅದರದ್ದು Before Christmas, before New Year celebration day ಅಂತ ಮಾಡಬೇಕು ಅಂದ್ಕೊಂಡಿದ್ವಿ. ಇದು ಈ ಲೈಟಿಂಗ್ ಫೆಸ್ಟಿವಲ್ KGF ಜನಕ್ಕೆ ಸೇಫ್ಟಿ ಮೆಷರ್ಸ್ಗೆ ಮತ್ತು ಒಂದು ಕಲರ್ಫುಲ್ ಇವೆಂಟ್, ಆಮೇಲೆ KGF ಅಂದರೆ ಹೇಗಿರಬೇಕು ಅಂತ ಎಲ್ಲರೂ ಒಂದು KGF ಬಗ್ಗೆ ಯಾರು ಕನಸಿಟ್ಕೊಂಡಿದ್ರು, ಅದಕ್ಕೆ ಇದನ್ನು ಅವ್ರಿಗೋಸ್ಕರ ನಾನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. KGF ಹೆಂಗಿರುತ್ತೆ ಇನ್ನು ಮುಂದೆ ಕಲರ್ಫುಲ್ಲಾಗಿ, ಬ್ರೈಟ್ಫುಲ್ಲಾಗಿ, ಆಮೇಲೆ ಮುಂದೆನೂ ಕೂಡ ಬ್ರೈಟ್ಫುಲ್ಲಾಗಿ ಅಂದರೆ KGF prosper ಆಗುತ್ತೆ ಅನ್ನೋ ಒಂದು ಕನ್ಸರ್ನ್. ಅದು ಬ್ರೈಟ್ಫುಲ್ಲಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ ಅಂದರೆ ಇನ್ ಫ್ಯೂಚರಲ್ಲಿ KGF ಯಾವಾಗಲೂ ಪ್ರಾಸ್ಪರಸ್ ಆಗುತ್ತೆ ಅಂತ ನನ್ನ ಕನ್ಸರ್ನ್ ಇರೋದ್ರಿಂದ, ಆ ಥರ ಎಲ್ಲ ಅಟ್ಮಾಸ್ಫಿಯರ್ನ ನಾವು ಕ್ರಿಯೇಟ್ ಮಾಡಿರೋದ್ರಿಂದ KGFಗೆ ಲೈಟಿಂಗ್ ಡೇ ಅಂತ ನಾವು ಮಾಡ್ತಾ ಇದ್ದೀವಿ. It is a festival event. 24th evening 5-5:30ಗೆ ಈ ಇವೆಂಟ್ ಇರುತ್ತೆ. ಸೊ ಎಲ್ಲ ನಗರಸಭೆ ಸದಸ್ಯರು ಮತ್ತು ಎಲ್ಲ ಲೀಡರ್ಸ್ನ ಮತ್ತು ಎಲ್ಲರಿಗೂ ಕೂಡ ಈ ಇವೆಂಟ್ನ ಅಟೆಂಡ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಜಸ್ಟ್ ಹೈಲೈಟ್ this Nagarothana 4 ಇದು ನಾವಿದೆಲ್ಲ ಇನಿಷಿಯೇಟಿವ್ ತಗೊಂಡಿರೋದು DC ಹಂತದಲ್ಲಿ, ಆಮೇಲೆ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟ್ರ್ PD ಹಂತದಲ್ಲಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ತಾರೆ. ನಗರೋತ್ಥಾನದೇ ಫಾಲೋ ಅಪ್ ಮಾಡೋದು, ರಿವ್ಯೂ ಮಾಡುವಂಥದ್ದು. ಎಷ್ಟು ಎಕ್ಸ್ಟ್ರೀಮ್ ಲೆವೆಲ್ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ದೀಪಾ ಚೋಲನ್ವರೆಗೂ ಹೋಗಿದ್ವಿ ಕೂಡ. ಯಾಕೆ ಅಂದರೆ ನಾವು ಅವ್ರ ಹತ್ರ ಕೆಲಸ ತಗೊಳ್ಳೋದಕ್ಕೆ ಹಿಂದೆ ಇವರು AW ಮಂಜು ಅವ್ರಿಗೂ ಗೊತ್ತಿದೆ, ನಾವು ಆಲ್ಮೋಸ್ಟ್ ಕೋರ್ಟ್ ಪ್ರಿಮಿಸಸಲ್ಲಿ 6 ಮಂತ್ಸ್ ಓಡಾಡಿದ್ವಿ. ನಮಗೆ ಈ ಥರ ಐದಾರು ಜಾಗದಲ್ಲಿ ಯಾರು ನಗರೋತ್ಥಾನ ಅದು ಟೆಂಡರ್ ಹಾಕ್ತಾರೆ ಅವ್ರಿಗೆ ಮಾಡಬೇಡಿ ಅಂತ. By bad luck or good luck ಅದು ಮತ್ತೆ ಯಾರು L1 eligibility ಅಂತ ಬಂದಾಗ ಇವರೇ ಬಂದರು, ಇವರಿಗೆ ಅವಕಾಶ ಸಿಕ್ತು. ಅಗೇನ್ ನಾವು ಹೆಲ್ಪ್ಲೆಸ್ ಆದ್ವಿ. Then ನಾವು ಅವರಿಗೆ ಪ್ರೆಷರ್ ಮಾಡಿ ಸ್ವಲ್ಪ ಕೆಲಸ ತಗೊಳ್ಳೋವಂಥ ಪ್ರಯತ್ನ ಮಾಡಿದ್ವಿ. ಆಮೇಲೆ ಎಲ್ಲ ಕಡೆನೂ ಅವರಿಗೆ ಪ್ರೆಷರ್ ಇದ್ದಿದ್ದರಿಂದ ಕೋಲಾರ, ದೊಡ್ಡಬಳ್ಳಾಪುರ, ಹೊಸಕೋಟೆ ಎಲ್ಲ ಎಲ್ಲೂ ಕೂಡ ಅವ್ರ ಕೆಲಸ ಕಂಪ್ಲೀಟ್ ಮಾಡಿಲ್ಲ, ಎಲ್ಲ ಇನ್ಕಂಪ್ಲೀಟ್ ಕೆಲಸನೇ ಮಾಡಿದ್ರು. ಬರೀ ಆರ್ಗ್ಯುಮೆಂಟೇ ಯಾಕೆ, ನಾವು ವಿತ್ ರಿಸಲ್ಟ್ ಬರಬೇಕು, ವಿತ್ ಫ್ರೂಟ್ಫುಲ್ ರಿಸಲ್ಟೇ ಬರಬೇಕು ಅಂತಂದ್ಬಿಟ್ಟು ನಾವು ಇಂಥದ್ದೆಲ್ಲ ಇನಿಷಿಯೇಟಿವ್ಸ್ ತಗೊಂಡು ಅವ್ರ ಜೊತೆ ಮಾತಾಡಿ ಜಾಯಿಂಟ್ ವೆಂಚರಲ್ಲಿ ಈ ಕೆಲಸನ ನಾವು 2 ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ತೀವಿ. 2 ಮಂತ್ಸಲ್ಲಿ ನೀವು 19 to 20 crores ಕೆಲಸ KGF ನಗರ ಭಾಗದಲ್ಲಿ ವಾರ್ಡ್ಸಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸ್ನ ನೋಡ್ಬೋದು. ಆಗ್ತಾ ಇದೆ. ಮಂಡ್ಯದಿಂದ ನಮ್ಮ ಸೀನಿಯರ್ ಮೋಸ್ಟ್ ನಮ್ಮ ಲೀಡರ್ ಇದ್ದಾರೆ. ಆಮೇಲೆ is my elderly person also. ಅವ್ರ ಜಾಗದಲ್ಲಿ ಏನೇನು ಕೆಲಸ ಪೆಂಡಿಂಗ್ ಇದೆ ಆ ಜಾಗದಲ್ಲಿ ನಾವು ಇನಿಷಿಯೇಟಿವ್ ಮಾಡ್ತೀವಿ. ಜೈಪಾಲ್ ಅವರು ವಾರ್ಡಲ್ಲಿ ನಾವು ಈ ವರ್ಕ್ನ ಇನಿಷಿಯೇಟಿವ್ ಮಾಡ್ತೀವಿ. ನಾಳೆ ಇನಿಷಿಯೇಟಿವ್ ಆದರೆ, ಮಂಡೇ ಇನಿಷಿಯೇಟಿವ್ ಆದರೆ ಕಂಪ್ಲೀಟ್ ಫೆಬ್ರವರಿವರೆಗೂ ಎಲ್ಲ ವಾರ್ಡ್ಸಲ್ಲೂ.